ಹಾಗೂ ಜೆಡಿಎಸ್ ಜೊತೆಗೆ ಮನೆಗೊಬ್ಬ ಮಹಿಳೆ ಕಸ್ಬರ್ಗಿ ತಗೊಂಡು ಅವ್ರಿಗೆ ದೆವ್ವ ಬಿಡ್ಸೋದಂತೂ ಗ್ಯಾರಂಟಿ. ನಾವು.
ಮುಖ್ಯವಾಗಿ ಇದರಲ್ಲಿ ನಾವು ಅನೇಕ ಬಿಜೆಪಿ ಸರ್ಕಾರದಾಗಿದ್ದಾಗ ಅನೇಕ ಇವತ್ತು ನಾಯಕರ ಮೇಲೆ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮತ್ತು ಹಾಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಇವತ್ತು ಮೈನಿಂಗ್ ವಿಚಾರದಲ್ಲಿ ಇವತ್ತು ಪ್ರಾಸಿಕ್ಯೂಷನ್ ಆಲ್ರೆಡಿ ಲೋಕಾಯುಕ್ತರು ಅವ್ರಿಗೆ ಕೇಳಿದ್ದಾರೆ.
ಮೋದಿ ಅವರೇ, ಅಮಿತ್ ಶಾ ಅವರೇ, ನಿಮ್ಗೇನಾದರೂ ನೈತಿಕತೆ ಇದ್ರೆ ಮೊದಲು ಶಶಿಕಲಾ ಜೊಲ್ಲೆ ಅವರದ್ದು, ಮುರುಗೇಶ್ ನಿರಾಣಿ ಅವರದ್ದು ತನಿಖೆ ಮಾಡಿಸಿ, ಅಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಮಾಡಿಸಿ, ಆಮೇಲೆ ಬರ್ರಿ ಸಿದ್ದರಾಮಯ್ಯ ಅವ್ರ ಹತ್ರ.
ರಾಜ್ಯಪಾಲರೇ, ತಾವು ಇರುವಂಥ ಸ್ಥಾನ ಒಂದು ಗೌರವಾನ್ವಿತ ಸ್ಥಾನ. ನೀವು ಒಂದು ಸಲ ಸಂವಿಧಾನದ ಪೀಠಿಕೆಯನ್ನು ತಿರುವಿಸಿ ನೋಡಿ. ಏಕೆಂದ್ರೆ ಮೊದಲನೇದಾಗಿ ನೀವು ಸಂವಿಧಾನ ಓದಿಲ್ಲ ಅಂತ ಕಾಣಿಸ್ತಿದೆ. ಸಿದ್ದರಾಮಯ್ಯನ ತಂಟಿಗೆ ಏನಾದರೂ ಬಂದ್ರೆ, ಸಿದ್ದರಾಮಯ್ಯನವ್ರ ತಂಟಿಗೆ ಏನಾದರೂ ಬಂದೆ, ಒತ್ತಿ ಒತ್ತಿ ಧ್ವನಿಯಿಂದ ಹೇಳ್ತಾ ಇದ್ದೀನಿ, ಮನೆಯಲ್ಲಿ ನಾವು ಕಡ್ಡಿ ಕಸ್ಬರ್ಗಿ ಪೊರಕೆಯನ್ನು ದಿನ ಅಂಗಳ ಕೂಡಿಸುವುದಕ್ಕೆ ಇಟ್ಟಿದ್ದೇವೆ. ನಿಮ್ಮನ್ನು ಕಸ ತರ ಗೂಡಿಸಿ ಡಸ್ಟ್ಬಿನ್ ಡಬ್ಬಿಗೆ ಹಾಕುವುದು ಇನ್ನೂ ಕೆಲವೇ ದಿನಗಳಲ್ಲಿ ಬಾಕಿ ಇದೆ.
ಏನು ಧೀಮಂತ ನಾಯಕ, ಐದು ಭಾಗ್ಯಗಳ ಸರ್ದಾರ, ದೀನ ದಲಿತರ ಬಡವರ ಉದ್ಧಾರಕ, ಶಕ್ತಿ ಯೋಜನೆ ನಿರೂಪಕ, ಏನು ಅಹಿಂದ ನಾಯಕ ಅಂತೇಳಿ ಬಿಂಬಿಸ್ಕೊಂತಿದ್ದಾರೆ ಸನ್ಮಾನ್ಯ ಸಿದ್ದರಾಮಯ್ಯನವರು. ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆಗಳು, ಈ ಕೊಡುಗೆಗಳನ್ನು ಸಹಿಸಲಾರದೆ ಏನು ಮೇಲ್ವರ್ಗದವರು ಅಂದ್ರೆ ಕೇಂದ್ರ ನಾಯಕರಾದಂಥ ಅಮಿತ್ ಶಾ, ನರೇಂದ್ರ ಮೋದಿ, ನಡ್ಡಾ ಇವರೆಲ್ಲ ಕೂಡಿಕೊಂಡು ಸನ್ಮಾನ್ಯ ನಾಯಕರನ್ನು ಏನು ನಿರಪರಾಧಿ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧ ಏನು ಪ್ರಾಸಿಕ್ಯೂಷನ್ ಪರ್ಮಿಷನ್ ಗವರ್ನರ್ ಮೂಲಕ ಏನ್ ನೀವು ನೀಡಿರ್ತಕ್ಕಂಥ ಈ ಕಾನೂನು ಬಾಹಿರ ಇದು. ಮುಂದಿನ ದಿನಗಳಲ್ಲಿ ಮನೆಗೊಬ್ಬ ಕಾಂಗ್ರೆಸ್ ಸೈನಿಕ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತಾರಂತೇಳಿ ಈ ಮೂಲಕ ತಿಳಿಸ್ತಾ ಬಯಸ್ತೀನಿ.
ಇವತ್ತು ಈ ಒಂದು ಬಿಜೆಪಿ RSS ಒಂದು ಕುತಂತ್ರ ಜೊತೆಗೆ ಕೇಂದ್ರ ಸರ್ಕಾರದ ಒಂದು ನೀಚಕ ನೀತಿಯಿಂದ ಇವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ ಇವತ್ತು ರಾಜ್ಯಪಾಲರ ಮೂಲಕ ಇವತ್ತು 2023ರಲ್ಲಿ ನಮಗೆ 136 ಸೀಟುಗಳು ಕೊಡೋದರ ಮೂಲಕ ಇವತ್ತು ಸುಭದ್ರವಾಗಿ ಕರ್ನಾಟಕದಲ್ಲಿ 6.5 ಕೋಟಿ ಜನರ ಒಂದು ಭವಿಷ್ಯವನ್ನು ರೂಪಿಸಬೇಕು, ಜೊತೆಗೆ ಇವತ್ತು ಇತಿಹಾಸ ಪುಟದಲ್ಲಿ ಸೇರ್ತಕ್ಕಂಥ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಮಾಡಬೇಕು ಅಂತಂತೇಳಿ ಜನ ನಮಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಅದನ್ನ ಸುಭದ್ರ ಸರ್ಕಾರವನ್ನು ಇವತ್ತು ಅಭದ್ರಗೊಳಿಸಬೇಕು ಅಂತಂತೇಳಿ ಇವತ್ತು ಹಿಂದಿನ ಬಾಗಿಲಿಂದ ಇವತ್ತು ಕೇಂದ್ರ ಸರ್ಕಾರದ ಒಂದು ಅಣತಿಯಂತೆ ಇವತ್ತು ರಾಜ್ಯಪಾಲರು ಮುಖ್ಯಮಂತ್ರಿಯವರಿಗೆ ಇವತ್ತು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಜೊತೆಗೆ ಇದೆಲ್ಲ ಗಮನಿಸಿದಾಗ, ನಾವೆಲ್ಲ ಗಮನಿಸಿದಾಗ ಇದರಲ್ಲಿ ಕೂಡ ನ್ಯೂನತೆಗಳು ಬಹಳ ಎದ್ದು ಕಾಣ್ತಿದೆ. ಮುಖ್ಯವಾಗಿ ಇದರಲ್ಲಿ ನಾವು ಅನೇಕ ಬಿಜೆಪಿ ಸರ್ಕಾರದಾಗಿದ್ದಾಗ ಅನೇಕ ಇವತ್ತು ನಾಯಕರ ಮೇಲೆ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮತ್ತು ಹಾಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಅವರು ಕೂಡ ಇವತ್ತು ಮೈನಿಂಗ್ ವಿಚಾರದಲ್ಲಿ ಇವತ್ತು ಪ್ರಾಸಿಕ್ಯೂಷನ್ ಆಲ್ರೆಡಿ ಲೋಕಾಯುಕ್ತರು ಅವ್ರಿಗೆ ಕೇಳಿದ್ದಾರೆ ಕೂಡ, ಅದನ್ನು ಕೂಡ ಇವತ್ತು ತರದನೆ. ಜೊತೆಗೆ ಶಶಿಕಲಾ ಜೊಲ್ಲೆ ಅವರ ಮೇಲೆ ಕೂಡ ಅಂಗನವಾಡಿ ಇದರಲ್ಲಿ ಕೂಡ ಅವ್ರಿಗೆ ಪ್ರಾಸಿಕ್ಯೂಷನ್ಗೆ ಕೊಡ್ತಕ್ಕಂಥದ್ದು ಅವ್ರ ಹತ್ರ ಪೆಂಡಿಂಗ್ ಇದೆ. ನಿರಾಣಿ ಅವ್ರದ್ದು ಕೂಡ ಪೆಂಡಿಂಗ್ ಇದೆ. ನಮ್ಮ ಜಿಲ್ಲೆಯ ಪ್ರಭಾವಿ ನಾಯಕ ಜೊತೆಗೆ ನಮ್ಮ ಜಿಲ್ಲೆಗೆ ಅದು ಗಾಲಿಗೆ ಹೊರಗಡೆ ಜಿಲ್ಲೆಗೆ ಇರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು ಕೂಡ ಇವತ್ತಿನ ದಿನ ಅಲ್ಲಿ ಪ್ರಾಸಿಕ್ಯೂಷನ್ ಇದೆ.
ಆಗಿ ಇವತ್ತು ಮಹಿಳಾ ಕಾಂಗ್ರೆಸ್ನವರು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಒಂದು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ ಸರ್. ಇದೇ ರೀತಿ ಅವರು ಅವಹೇಳನವನ್ನು ಮಾಡ್ತಾ ಇದ್ರೆ, ನೋಟಿಫಿಕೇಶನ್ ಕೊಟ್ಟಿರೋದನ್ನ ವಾಪಸ್ ತಗೊಳ್ಳದೇ ಇದ್ರೆ ಅವರಿಗೆ ಬಿಜೆಪಿಯವರಿಗೂ ಹಾಗೂ JDSನವ್ರಿಗೆ ತಕ್ಕ ಪಾಠವನ್ನು ನಾವು ಕಲಿಸ್ಬೇಕಾಗುತ್ತೆ. ಈ ಮಹಿಳಾ ಕಾಂಗ್ರೆಸ್ನವರೇನು ಇಲ್ಲಿಗೆ ನಾವು ಸುಮ್ಮನೆ ಬಿಡೋದಿಲ್ಲ. ಎಲ್ಲ ಜಿಲ್ಲೆಯಲ್ಲಿ, ಎಲ್ಲ ತಾಲೂಕಿನಲ್ಲಿ, ಇಡೀ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೀವಿ. ಜೊತೆಗೆ ಮನೆಗೊಬ್ಬ ಮಹಿಳೆ ಕಸಬರ್ಗಿಡಿ ತಗೊಂಡು ಅವ್ರಿಗೆ ದೆವ್ವ ಬಿಡಿಸೋದಂತೂ ಗ್ಯಾರಂಟಿ ನಾವು. ಅದೇ ರೀತಿ ಅವ್ರು ಮಾಡ್ತಾ ಇದ್ರೆ ಮೊದಲು ಅವರು ತಿಳ್ಕೋಬೇಕು, ಬಿಜೆಪಿಯವರು ಸಂವಿಧಾನ ಅಂದ್ರೆ ಏನು, ಸಂವಿಧಾನ ಬಗ್ಗೆ ಅವರು ತಿಳ್ಕೋಬೇಕು. ಸಂವಿಧಾನದ ಬಗ್ಗೆ ಗೊತ್ತಿಲ್ಲ ಅವರಿಗೆ. ಅವ್ರಿಗೆ ಗೊತ್ತಿದ್ದಿದ್ರೆ ಈ ರೀತಿ ಮಾಡ್ತಾ ಇರ್ಲಿಲ್ಲ ಅವರು. ಪದೇ ಪದೇ ಇವರು ನಮ್ಮ ಸಿದ್ದರಾಮಯ್ಯ ಸರ್ ಬಗ್ಗೆ ಬಂತು ಅಂತಂದ್ರೆ ಜಿಲ್ಲಾ ಮಟ್ಟದ ಮಹಿಳಾ ಕಾಂಗ್ರೆಸ್ ಪರವಾಗಿ, ರಾಜ್ಯ ಮಟ್ಟದ ಮಹಿಳಾ ಕಾಂಗ್ರೆಸ್ ಪರವಾಗಿ ನಾವು ಎಲ್ಲರೂ ಸಹ ಮುಂದಿನ ಇನ್ನೂ ಒಂದು ದಿನದಲ್ಲಿ ಎಲ್ಲಿ ಬೇಕಾದ್ರೂ ಅಲ್ಲಿ ಹೋರಾಟ ಮಾಡ್ತೀವಿ. ಸಿದ್ದರಾಮಯ್ಯ ಅವರ ಬಗ್ಗೆ ಅವಹೇಳನ ಆಗ್ಲಿ ಏನಾದ್ರೂ ಹೇಳಿಕೆ ಕೊಡುವಾಗ ಜಾಗೃತಿಯಿಂದ ಹೇಳ್ಬೇಕು ಅಂತಂದು ಹೇಳ್ತಾ ಇದ್ದೀನಿ.
ಮೋದಿ ಅವರೇ, ಅಮಿತ್ ಶಾ ಅವರೇ, ನಿಮ್ಗೇನಾದ್ರೂ ನೈತಿಕತೆ ಇದ್ರೆ ಮೊದಲು ಶಶಿಕಲಾ ಜೊಲ್ಲೆ ಅವರದ್ದು, ಮುರುಗೇಶ್ ನಿರಾಣಿ ಅವರದ್ದು ತನಿಖೆ ಮಾಡಿಸಿ, ಅಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಮಾಡಿಸಿ, ಆಮೇಲೆ ಬರ್ರಿ ಸಿದ್ದರಾಮಯ್ಯ ಅವ್ರ ಹತ್ರ. ಇಲ್ಲಿ ನೇರವಾಗಿ ಮೊಟ್ಟೆಯನ್ನು ಕದ್ದಂತ ಶಶಿಕಲಾ ಜೊಲ್ಲೆ ಅವ್ರನ್ನ ಬಿಡ್ತೀರಿ, ಟಾರ್ಗೆಟ್ ಮಾಡಿ ಸಿದ್ದರಾಮಯ್ಯನವ್ರ ಹತ್ರ ಬರ್ತೀರಿ. ಧವಳಗಿರಿ ಪ್ರಾಪರ್ಟೀಸಿಗೆ ಎಷ್ಟು ಹಣ ವರ್ಗಾವಣೆ ಆಯಿತು ವಿಜೇಂದ್ರ ಅವರೇ, ನಿಮಗೆ ಗೊತ್ತಿದೆ. ನೀವೇ ಅವತ್ತಿನ ಮಾಸ್ಟರ್ ಮೈಂಡು. MML ಕಂಪ್ನಿಯಿಂದ 9 ಕೋಟಿ ಚಿಲ್ಲರೆ ನಿಮಗೇನು ಚೆಕ್ ಮುಖಾಂತರ ಏನು ಹಣ ವರ್ಗಾವಣೆ ಆಗಿದೆ, ಅದ್ರ ಬಗ್ಗೆ ನೀವು ಉತ್ತರ ಹೇಳ್ತೀರಾ? ಇವತ್ತು ನೀವು ಸಾಚೆಗಳ ಥರ ನೀವು ಬೀದಿಗಿಳಿದು ಹೋರಾಟ ಮಾಡ್ತೀರಾ ವಿಜೇಂದ್ರ ಅವರೇ. ನಿಮ್ಮ ನಾಟಕಗಳು ನಡೆಯಲ್ಲ. ನಿಮ್ಮ ಯಾವುದೇ ಕುತಂತ್ರಗಳಿಗೂ ಸಹ ಸಿದ್ದರಾಮಯ್ಯನವರು ಬಗ್ಗೋರಲ್ಲ ಅನ್ನೋ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಅವರ ಕಾರ್ಯಕರ್ತನಾಗಿ ಕಡಾಖಂಡಿತವಾಗಿ ಹೇಳ ಬಯಸ್ತೇನೆ.
ಈ ವಿರೋಧ ಪಕ್ಷ ಬಿಜೆಪಿ ಅವರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ರಾಜ್ಯಪಾಲರೇ, ತಾವು ಇರುವಂತ ಸ್ಥಾನ ಒಂದು ಗೌರವಾನ್ವಿತ ಸ್ಥಾನ. ನೀವು ಒಂದು ಸಲ ಸಂವಿಧಾನದ ಪೀಠಿಕೆಯನ್ನು ತಿರುವಿಸಿ ನೋಡಿ. ಏಕಂದ್ರೆ ಮೊದಲನೇದಾಗಿ ನೀವು ಸಂವಿಧಾನ ಓದಿಲ್ಲ ಅಂತ ಕಾಣಿಸ್ತಿದೆ. ಈ ಬಿಜೆಪಿ ಅವರಿಗೆ ಮೂಡಾಗರಣ ಪ್ರಕರಣದಲ್ಲಿ ಪಾದಯಾತ್ರೆ ಮಾಡಿದ್ರು. ಜನರಿಗೋಸ್ಕರ ಆಗ್ಲಿ, ಕರ್ನಾಟಕ ರಾಜ್ಯದ ಜನತೆಗಾಗ್ಲಿ, ಮಹಿಳೆಯರಿಗಾಗ್ಲಿ, ನಿರುದ್ಯೋಗ ಸಮಸ್ಯೆಗಾಗಿ ಯಾವತ್ತಾದ್ರೂ ಪಾದಗ್ರಹಣ ಮಾಡಿದ್ರಾ? ಯಾವ್ದಾದ್ರೂ ಪಾದಯಾತ್ರೆ ನೀವು ಮಾಡಿದ್ರಾ? ಇಲ್ಲಲ್ಲ. ನೀವು ಪಾದಯಾತ್ರೆ ಮಾಡಿದ್ದು ಯಾವ್ದಕ್ಕೋಸ್ಕರ? ಒಂದು ಸಿದ್ದರಾಮಯ್ಯ ಅವರಿಗೆ ಕಪ್ಪು ಚುಕ್ಕೆ ತರೋದಕ್ಕೋಸ್ಕರ ನೀವು ಈ ದಿನ ಪಾದಯಾತ್ರೆ ಹಮ್ಮಿಕೊಂಡ್ರಿ. ಹಿರಿಯ ನಾಯಕ ಆಗಿ ವಿರೋಧ ಪಕ್ಷದ ಮಾಜಿ ಮುಖ್ಯಮಂತ್ರಿ ಶ್ರೀಮಾನ್ ಯಡಿಯೂರಪ್ಪನವರೇ, ನೀವು ಈಗ ಹೊರಗಡೆ ಇರೋದಕ್ಕೆ ಕಾರಣ ಏನಂದ್ರೆ ಬೇಲು. ಯಾವ ಬೇಲ್ ಅಂದ್ರೆ ಪೋಸ್ಕೋ ಕೇಸು. ನಿಮ್ಗೆ ನಾಚಿಕಿದೇನ್ರಿ ಈ ವಯಸ್ಸಿನಲ್ಲಿ ಪೋಸ್ಕೋ ಕೇಸಿನ ಮೇಲೆ ಬೇಲಿನಲ್ಲಿ ಇದ್ದು ಪ್ರಧಾನಮಂತ್ರಿ, 11 ತಿಂಗಳ ಪ್ರಧಾನಮಂತ್ರಿ ಆಗಿದ್ದಂತ ಶ್ರೀ ದೇವೇಗೌಡ ಅವರ ಮಗ HD Kumaraswamy ಅವರ ಅಣ್ಣ, HD Revanna ಅವರ ಮಕ್ಕಳು ಸುರೋಜ್ ರೇವಣ್ಣ ಹಾಗೂ ಪ್ರಜ್ವಲ್ ರೇವಣ್ಣ, ನಿಮ್ಮ ಇಂಥ ಹೊಲಸು ಕೇಸುಗಳಿಗೆ ತನಿಖೆ ಕೊಟ್ಟು ಆ ತನಿಖೆಯಲ್ಲಿ ನೊಂದಿರುವಂತ ಮಹಿಳೆಯರಿಗೆ ನೀವು ಪಾದಯಾತ್ರೆ ಮಾಡಿದ್ರಿ ಯಾಕಂಡ್ರಿ? ಇಲ್ಲಲ್ಲ, ನೀವು ಮಾಡಿರೋ ಪಾದಯಾತ್ರೆ ಯಾವ್ದು ಗೊತ್ತಾ? ಒಬ್ಬ ಪ್ರಾಮಾಣಿಕತೆ, ನಿಷ್ಠೆ, ನಯ, ಸ್ವಾಭಿಮಾನ, ರೈತರ ಹರಿಕಾರ, ಬಡವರ ಬಂಧು, ಧೀಮಂತ ನಾಯಕ ಅಂತ ವ್ಯಕ್ತಿ ಮೇಲೆ ಕಪ್ಪು ಚುಕ್ಕೆ ಕೂಡಿಸ್ತೀರಾ?